ಸರ್, ಈಗ ಹಿಂದೂಗಳು ಸರ್, ಈಗ Chamundi betta ಹಿಂದೂಗಳದು ಅಲ್ಲ, ಎಲ್ಲರಿಗೂ ಸೇರಿದ್ದು ಅಂತ DCM ಹೇಳ್ತಾರೆ.
ಅವರ ಭಾಷಣ ಮತ್ತು ಹೇಳಿಕೆಯಲ್ಲಿ ಕ್ಷಮೆಯಾಚನೆ ಮಾಡಬೇಕು ಅಂತ ಹೇಳಿದ್ರು.
ಬಿಜೆಪಿಯವರು ಭಾನು ಮುಷ್ತಾಕ್ ಅವರಿಗೆ ತೀವ್ರ ವಿರೋಧ.
ಅಲ್ಲ, ರಾಜಕಾರಣಿಗಳ ನಿಲುವು ಅದು ದೇಶದ ನಿಲುವೂ ಅಲ್ಲ, ಭಾಷೆಯ ನಿಲುವೂ ಅಲ್ಲ, ಅದು ಧರ್ಮದ ನಿಲುವೂ ಅಲ್ಲ, ಅವರ ತೆವಲು ಅಂತ ಅನ್ಕೋಬೇಕು ನಾವು.
ನಿಮ್ ನಿಲುವೇನು ಸರ್ ಇದರಲ್ಲಿ?
ರಾಜಕಾರಣಕ್ಕೋಸ್ಕರ ಯಾವಾಗ ಬೇಕಾದರೂ ಏನು ಬೇಕಾದ್ರೂ ಮಾತಾಡುವಂಥ ರಾಜಕಾರಣಿಗಳಿಂದ ನೀವ್ಯಾಕೆ ಅಂಥದ್ದೆಲ್ಲ ನಿರೀಕ್ಷೆ ಮಾಡ್ತೀರಿ? ನಿರೀಕ್ಷೆ ಮಾಡಬೇಡಿ. ಯಾಕೆಂದರೆ ದಿನನಿತ್ಯ ದೇವಸ್ಥಾನ, ಹೋಮ ಇತ್ಯಾದಿಗಳನ್ನ ಮಾಡುವವರ ಬಾಯಲ್ಲಿ ಇದು ಹಿಂದೂಗಳ ಸಂಪ್ರದಾಯ ಅಲ್ಲ ಅಂತ ಹೇಳುವಂಥ ರಾಜಕಾರಣಿಗಳಿಗೆ ಬಹುಶಃ ನಿಮ್ಮಲ್ಲಿ ಏನಾದರೂ ಒಂದು ಪ್ರಗತಿಪರ ಚಿಂತನೆ ಇರೋದಾದರೆ, ಬಸವ ಶರಣರ ಆಚಾರ ವಿಚಾರಗಳು ಇರೋದಾದರೆ, DkShivakumar ಅವರು ಇನ್ಮೇಲೆ ದೇವಸ್ಥಾನಕ್ಕೆ ಹೋಗಬಾರ್ದು. ದೇವಸ್ಥಾನಗಳಿಗೆ ಯಾಕೆ ಹೋಗ್ತೀರಿ? ಯಾಕೆ ಹೋಮ ಇತ್ಯಾದಿಗಳನ್ನ ಮಾಡ್ತೀರಿ? ಅದು ನಿಮ್ಮ ಮೂಲ ಸಂಸ್ಕೃತಿ, ನಿಮ್ಮ ಮೂಲ ಧಾರ್ಮಿಕ ಚಿಂತನೆಗಳು. ಆ ಧಾರ್ಮಿಕ ಚಿಂತನೆಗಳ ಅವರವರ ಇದಕ್ಕೆ ಬಿಟ್ಬಿಡಬೇಕು. ಅದು ಬಿಟ್ಟು ರಾಜಕೀಯಕ್ಕಾಗಿ ಯಾರನ್ನೋ ಓಲೈಸ್ಲಿಕ್ಕೆ ಹೋಗಿ ಧರ್ಮವನ್ನು, ಭಾಷೆಯನ್ನು ಹೀಯಾಳಿಸುವಂಥ ಕೆಲಸಕ್ಕೆ ಹೋದವ್ರಿಗೆ DkShivakumar ಆಗಲಿ, ಸಿದ್ದರಾಮಯ್ಯನವರಾಗಲಿ ಅಂಥದನ್ನ ಬೆಂಬಲಿಸಬಾರ್ದು ಅನ್ನೋದು ನನ್ನ ಅವರಿಗೆ ಹೇಳುವಂಥ ಒತ್ತಾಯ.
ಸರ್, ಈಗ ಭುವನೇಶ್ವರಿ ವಿಚಾರದಲ್ಲಿ ಆ ಭಾನು ಮುಷ್ತಾಕ್ ಆಡಿದಂಥ ಮಾತುಗಳ ಬಗ್ಗೆ ಅವರಿಂದ ಒಂದು ಸ್ಪಷ್ಟನೆ ಆಗಲಿ, ಅಭಿಪ್ರಾಯ ಆಗಲಿ ನೀವು ತಾವು ನಿರೀಕ್ಷೆ ಮಾಡ್ತೀರಾ
ಸರ್, ಈಗ ಭಾನು ಮುಷ್ತಾಕ್ ಅವರು
ಇಲ್ಲ, ನಾನು ಯಾರೋ ಒಬ್ಬರು ಮಾತಾಡಿದ್ದಕ್ಕೆ 7.5 ಕೋಟಿ ಕನ್ನಡಿಗರ ತೀರ್ಮಾನವನ್ನು ಯಾರೋ ಒಬ್ಬರ ಹೋಲಿಕೆ ಮಾಡೋದು ನನಗೆ ಇಷ್ಟ ಆಗೋದಿಲ್ಲ.
ದಸರಾಗಿನ್ನ ಮುಂಚೆ?
7.5 ಕೋಟಿ ಭುವನೇಶ್ವರಿ ಒಪ್ಕೊಂಡಿರುವಾಗ ಯಾರೋ ಒಪ್ಕೊಳ್ಳೋದಿಲ್ಲ ಅನ್ನೋದಕ್ಕೆ ನಾನ್ಯಾಕೆ ಆ 7.5 ಕೋಟಿ ಜನರಿಗೆ ಅವ್ರನ್ನ ಹೋಲಿಕೆ ಮಾಡಬೇಕು? ಹಾಗಾಗಿ ಅದನ್ನು ತಿರಸ್ಕಾರ ಮಾಡ್ತೀನಿ ಅವರ ಹೇಳಿಕೆಯನ್ನು.
ಸರ್, ಈಗ ಕೆಲವರು ಭಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆಗೆ ಅಭ್ಯಂತರ ಇಲ್ಲ, ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಅವರು ಕುಂಕುಮ ಬಳೆ ತೊಟ್ಟು ಸೀರೆ ತೊಟ್ಟು ನಮ್ಮ ಸಂಪ್ರದಾಯ ಏನಿದೆ ಆ ಪ್ರಕಾರವಾಗಿ ದಸರಾ ಉದ್ಘಾಟನೆ ಮಾಡೋಕ್ಕೆ ನಮ್ಮ ಅಭ್ಯಂತರ ಇಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಈ ಹೇಳಿಕೆಗೆ ತಾವೇನು ಹೇಳ್ತೀರಿ?
ಇಲ್ಲ, ನಾನು ನೋಡಿ ಅವ್ರವ್ರಿಗೆ ಬಿಟ್ಟ ಸಂಪ್ರದಾಯ ಅದು. ಆ ಇದು ದಸರಾ ಉದ್ಘಾಟನೆ ಮಾಡೋಕ್ಕೆ ಹೋಗೋರಿಗೆ ನೀವು ಕುಂಕುಮ ಬಳೆ ಹಾಕ್ಕೊಂಡೇ ಹೋಗಬೇಕು ಅನ್ನೋದು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಯಾವುದೇ ಧರ್ಮದವರು ಮತ್ತೊಂದು ಧರ್ಮವನ್ನು ಗೌರವಿಸಿದಾಗ, ಅದನ್ನು ಅರ್ಥ ಮಾಡಿಕೊಂಡಾಗ ಅವರಿಗೆ ಅದರ ಗೌರವ ಹೆಚ್ಚುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸುಮ್ಮನೆ ಬಾಯಿ ಬಂದಂಗೆ ಹೇಳಿಕೆಗಳನ್ನು ಕೊಡೋದು ಬಿಟ್ಟು, ದಸರಾ ಹಿಂದೂಗಳ ಆರಾಧನೆ, ದಸರಾ ಹಿಂದೂಗಳು ನಡೆಸ್ಕೊಂಬಂದಂಥ ಸಂಪ್ರದಾಯ, ಅದರ ಮುಖಾಂತರವೇ ಈ ವರ್ಷದ ದಸರಾವು ನಡೆಯುತ್ತೆ ಅಂತ ಅಂದ್ಕೊಂಡಿದ್ದೀನಿ.